ಎಲ್ಲ ಕನ್ನಡಿಗರಿಗೂ ಜಮಖಂಡಿ ಹುಡುಗ ಮಾಡೋ ನಮಸ್ಕಾರಗಳು ರೀ. ಇವತ್ತು ಸೂರ್ಯ ಏಳಕ್ಕೂ ಮುಂಚೆನೆ ನಮ್ಮಮ್ಮ ನಮಗೆ ಎಬ್ಬಿಸಿ ಬಂಗಾರ ಕಡ್ಡಿಯಿಂದ ನಾಲ್ಗಿ ಮ್ಯಾಗ ಓಂ ಅಂತ ಬರ್ದಲ್ರಿ. ಯಾಕಂತ ಮುಂದೆ ಗೊತ್ತಾಕೈತಿ, ವಿಡಿಯೋನ ಎಂಡ್ ಮಟ ನೋಡ್ರಿ. ನವರಾತ್ರಿಯ ಎಂಟನೇ ದಿನ ನಮ್ಮಮ್ಮ ಅದು ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಬಂದ ಇದನ್ನ ತಯಾರು ಮಾಡಿದ್ರ ನೋಡ್ರಿ. ನವರಾತ್ರಿಯ ಸೋಮವಾರ ದಿನ ವಿಶೇಷವಾದಂತಹ ಮೂಲ ನಕ್ಷತ್ರ ಬಂದಿರೋದ್ರಿಂದ ಸರಸ್ವತಿ ಮತ್ತು ಗಣೇಶಗ ಪೂಜೆ ಮಾಡಿ ನನಗ ನಮ್ಮಿಬ್ರು ಅಕ್ಕಗಳಿಗೆ ದೇವ್ರ ಮನ್ಯಾಗ ಕುಂದ್ರಿಸಿ ಬಂಗಾರ ಕಡ್ಡಿಯನ್ನ ಜೇನುತುಪ್ಪದೊಳಗೆ ಎದ್ದಿ ನಾಲ್ಗಿ ಮ್ಯಾಗ ಓಂ ಅಂತ ಓಮಾಕ್ಷರವನ್ನು ಬರಲ್ರಿ. ಯಾಕಂತ ನಮ್ಮ ಸಣ್ಣ ಅಕ್ಕ ಎಕ್ಸ್ಪ್ಲೇನ್ ಮಾಡ್ತಾಳ, ಕೇಳೋನು ಬರ್ರಿ.
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಮ್ಮಲ್ಲಿ ಹಳೆಯ ಪದ್ಧತಿಗಳು, ಸಂಸ್ಕಾರಗಳು ತುಂಬ ವಿರಳವಾಗಿ ನಾವು ಕಾಣ್ತಾ ಇದ್ದೀವಿ. ನಮ್ಮ ಗುರುಗಳ ಆದೇಶದಂತೆ, ಯಡೂರು ಪಾಠಶಾಲೆಯ ಉಪಾಧ್ಯಾಯರಾದ ಶ್ರೀಶೈಲ ಗುರೂಜಿಗಳ ಆದೇಶದಂತೆ ಈ ನವರಾತ್ರಿಯಲ್ಲಿ ಈ ಸೋಮವಾರದಂದು ಮೂಲ ನಕ್ಷತ್ರ ಬಂದಿರೋದ್ರಿಂದ ಸರಸ್ವತಿ ದೇವಿಯ ಕೃಪೆಗಾಗಿ ನಿಮ್ಮ ಮನೆಯಲ್ಲಿ ಓದುತ್ತಿರುವಂಥ ಮಕ್ಕಳ ನಾಲಿಗೆಯ ಮೇಲೆ ಸರಸ್ವತಿ ಬಳ್ಳಿಯಿಂದನೋ ಅಥವಾ ಒಂದು ಬಂಗಾರ ಅಥವಾ ಬೆಳ್ಳಿಯ ಕಡ್ಡಿಯಿಂದನೋ ಜೇನುತುಪ್ಪದಲ್ಲಿ ಅದ್ದಿ ಓಂಕಾರ ಬೀಜಾಕ್ಷರ ಮಂತ್ರವನ್ನು ಬರೆಯೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು ಕಾಣ್ಬೋದು ಅನ್ನುವಂಥ ರೂಢಿ ಪದ್ಧತಿ ನಮ್ಮ ಸಂಪ್ರದಾಯದಲ್ಲಿದೆ. ಹಾಗಾಗಿ ಅದನ್ನು ಆಚರಿಸ್ಬೇಕಂತ ನಮ್ಮ ಗುರುಗಳ ಆದೇಶ ಆಗಿತ್ತು. ಅದೇ ತರಹ ಇಂದು ನಮ್ಮ ಮನೆಯಲ್ಲಿ ನಮ್ಮ ತಾಯಿ ನಮ್ಮೆಲ್ರಿಗೂ ಬಂಗಾರ ಕಡ್ಡಿಯಿಂದ ಜೇನುತುಪ್ಪದಲ್ಲಿ ಅದ್ದಿ ಓಂಕಾರ ಬೀಜಾಕ್ಷರ ಮಂತ್ರವನ್ನು ಬರೆದು ಇಂದು ನಾವು ಅದನ್ನು ನಮ್ಮ ಮನೆಯಲ್ಲಿ ಆಚರಿಸಿದ್ವಿ.
ಈ ಪದ್ಧತಿಯನ್ನು ನಿಮ್ಮ ಮನೆಯೊಳಗೂ ಯಾರ್ಯಾರು ಆಚರಣೆ ಮಾಡಿರಿ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಅಭಿಪ್ರಾಯಗಳನ್ನ ತಿಳಿಸೋದಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಲಾಗ್ ವಿಡಿಯೋ ಜೋಡಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ.